ದೇವರು ವರ ಕೊಟ್ಟರೂ ಪೂಜಾರಿ ಕೊಡುವುದಿಲ್ಲ ಎಂಬಂತಾಗಿದೆ. ಉದ್ಯೋಗ ಖಾತ್ರಿ ಯೋಜನೆಯ ಕೆಲಸ ಬೇಕೆಂದು ತಾಲೂಕು ಪಂಚಾಯಿತಿ ಹತ್ತಿರ ಬಂದ ದೊಡ್ಡೇರಿ ಗ್ರಾಮ ಪಂಚಾಯಿತಿ ಗ್ರಾಮಸ್ಥರು, ಗ್ರಾಮೀಣ ಭಾಗದಲ್ಲಿ 100 ದಿನ ನರೇಗಾ ಯೋಜನೆಯಡಿ ಕೆಲಸ ಕೊಡಬೇಕು ಎಂದು ಸರ್ಕಾರದಿಂದ ಆದೇಶವಿದ್ದರೂ ಗ್ರಾಮ ಪಂಚಾಯಿತಿಯರೇ ನೀಡುತ್ತಿಲ್ಲ ಆರೋಪಗಳು ಕೇಳಿಬರುತ್ತಿವೆ.
ನಮ್ಮ ಚಳ್ಳಕೆರೆ ತಾಲೂಕಿನ ಯಾವ ಪಂಚಾಯತಿ?
ದೊಡ್ಡೇರಿ ಪಂಚಾಯತಿ ಸರ್.
ದೊಡ್ಡೇರಿ ಪಂಚಾಯತಿ ಒಳಪಟ್ಟಿರುವಂತಹ ಒಂದು ಮಹಿಳೆಯರ ಟೀಮು ಇಲ್ಲಿ ಬಂತು. ಯಾಕೆ ಅಂತ ಅವ್ರನ್ನ ಕೇಳ್ತಾ ಇದ್ದೀನಿ. ಅವರು ಸಹ ಅದೇ ಹೇಳ್ತಾ ಇದ್ದಾರೆ. ಏನಕ್ಕೆ ಬಂದಿದ್ರೆ ಇವತ್ತು ಇಲ್ಲಿಗೆ?
ಉದ್ಯೋಗ ಖಾತ್ರಿ ಕೆಲಸ.
ಉದ್ಯೋಗ ಖಾತ್ರಿಗೆ.
ಹಾಂ ಸರ್.
ಉದ್ಯೋಗ ಖಾತ್ರಿ ಎಷ್ಟು ದಿವಸದಿಂದ ಕೊಟ್ಟಿಲ್ಲ?
ಸರ್, 2 ವಾರದಿಂದ ಕೊಟ್ಟಿಲ್ಲ ಸರ್.
2 ವಾರದಿಂದ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ನೀವು ಅಲ್ಲಿ PDO ಅವ್ರಿಗೆಲ್ಲ ಕೇಳಿದ್ರಾ?
3 ವಾರ ಕೊಟ್ಟಿದ್ದಾರೆ ಸರ್.
3 ವಾರ ಕೊಟ್ಟಿದ್ದಾರೆ.
ಈ ವಾರ.
ಇವಾಗ ಟೋಟಲ್ ಆಗಿ ಈ ವರ್ಷದಲ್ಲಿ ಎಷ್ಟು ಎಷ್ಟು ದಿವಸ ಕೆಲಸ ಮಾಡಿದ್ರ ನೀವು?
3 ವಾರ.
ಅಲ್ಲ, ಇದು ಈ ತಿಂಗಳು ಬಿಟ್ರಿ, ಸಂಪೂರ್ಣವಾಗಿ ಈ ವರ್ಷದಲ್ಲಿ ಎಷ್ಟು ದಿವಸ ಕೆಲಸ ಮಾಡಿದಾರೆ?
3 ವಾರ ಮಾಡಿದ್ದಾರೆ.
3 ವಾರನೇ.
3 ವಾರ.
ವರ್ಷದಲ್ಲೇ ಮೂರೇ ವಾರನೇ.
ಹ್ಞೂ ಸರ್.
ಈ ವರ್ಷದಲ್ಲಿ ಮೂರೇ ವಾರ ದಿನ ಕೆಲಸ ಮಾಡೋದು. ಮತ್ತೆ ಉದ್ಯೋಗ ಖಾತ್ರಿಯಲ್ಲಿ ಒಬ್ರಿಗೆ ಸರಾಸರಿಯಾಗಿ 100 ದಿನ ಕೆಲಸ ಮಾಡ್ಬೇಕು ಅಂತ ಹೇಳ್ತಾರಲ್ಲ ಮತ್ತೆ?
ಕೊಟ್ಟಿ ಗೊತ್ತಿಲ್ಲ ಸರ್, ಮಾಹಿತಿ ಕೊಡ್ಲಿಲ್ಲ, ಏನಿಲ್ಲ.
ಒಂದ್ ವಾರ ಹೋದ್ ಇನ್ನೊಂದ್ ವಾರ ಅಲ್ಲಿ ಇಲ್ಲ.
ಇಲ್ಲ ಸರ್, NMR ತೆಗಿತೆ 3 ವಾರ ಕೊಟ್ಟಿದ್ದಾರೆ ಈಗ NMR.
ದುಡ್ಡು ಬಿಟ್ಟು ಬರೀ 200 ರೂಪಾಯಿ ಕೊಡ್ತಿದ್ರು.
ಹಾಂ.
200 ರೂಪಾಯಿ ಕೊಡ್ತಿದ್ರು.
JCB it ಮಾಡ್ತಾ ಇದ್ರ?
JCB ಮಾಡಿಸಿದ್ರು.
ಮೊದ್ಲು 200 ರೂಪಾಯಿ ಕೊಡ್ತಿದ್ರು.
ನಂಬರ್
ನಮ್ಗೆ ಅದ್ರ ನಮ್ಗೆ ಹೊಟ್ಟೆ ತಾಪತ್ತೆ ನಮ್ಗೆ.
ಅವಾಗ ಇದೆಲ್ಲ ಗೊತ್ತಿಲ್ಲ ಸರ್.
ಅವಾಗ ಗೊತ್ತಿಲ್ಲ.
ಇಲ್ಲ, ಬಿಡಿಸ್ಕೊಡ್ತಿದ್ವಿ.
ಕೆಲಸ ಮಾಡ್ಸಿ ದುಡ್ಡು ಹಾಕ್ತಾರ ಅಕೌಂಟ್ಗಳಿಗೆ, ನಾವ್ ಬಿಡಿಸ್ಕೊಡ್ಬೇಕು ಹೋಗಿ ಎಂಬುದು ಗೊತ್ತಿಲ್ಲ.
ಅವರೇ JCB ಮಾಡಿ.
ಇವಾಗೇನೆ ನಮ್ಗೆಲ್ಲ ಗೊತ್ತಾಗಿದೆ.
ಇವಾಗಿಂದ ಗೊತ್ತಾಗಿರೋದು.
ಕೆಲಸ ನಾವು ಮಾಡ್ಬೇಕು, ಅಲ್ಲಿ ಕೆಲಸ ಇರೋದು ನಮಗೆ ಅಂತ ಇವಾಗ ಗೊತ್ತಾಗಿದೆ. ಅಷ್ಟುವರೆಗೂ ಗೊತ್ತಿಲ್ಲ.
15 ವರ್ಷ ಗೊತ್ತಿಲ್ಲ.
ಅಲ್ಲ, ಎಲ್ಲ ಊರಾಗ ಮಾಡ್ತಿರೋದ್ ಗೊತ್ತು ಸರ್.
ಬರೀ JCB.
ಗೊತ್ತಿಲ್ಲ.
ನೀವು ಇವಾಗ ಅಲ್ಲಿ ಅವ್ರು ಕೇಳಿದ್ರಾ, ನಮ್ಗೆ ಈ ತರ ಕೆಲಸ ಬೇಕು ಅಂತ ಕೇಳಿದ್ರ PDOಗೆ?
ಹೇಳಿ ಸರ್, ಕೇಳಿ.
ಏನಂತ ಇದ್ರು PDO?
ಅವ್ರು ಏನ್ ಮಾಡ್ಬೇಕು, ನೀವೆಲ್ಲ ಹೋಗ್ಬೇಕು, ಮಾಡ್ಬೇಕು ಅಂತ ಹೇಳ್ತಾರೆ
ನಾವೇ ಚೆನ್ನಾಗಿಲ್ಲ ಅಂತ ಒಬ್ರ ಮೇಲೆ ಒಬ್ರು ಹೇಳ್ಕೊಂತ ಕೂತವ್ರು.
ಸರಿ, ಇವಾಗ ನೀವು ತಾಲೂಕ್ ಪಂಚಾಯತಿ ಕಚೇರಿ ಇವ್ರು EO ಹತ್ರ ಬಂದ್ರಲ್ಲ, EO ಏನ್ ಹೇಳಿದ್ರು?
ಇವಾಗ ಕಂಪ್ಯೂಟರ್ ಪಾಲೆ ಸರ್ ಫೋನ್ ಮಾಡಿ ಕೊಡಿ ಕೆಲಸ ಫಸ್ಟ್ NMR ತೆಗಿಸ್ರಿ ಅಂತ ಹೇಳಿ ಸರ್.
ನಿಮ್ ಕೆಲಸ ಕೊಡ್ರಿ ಅಂತ ಹೇಳಿದ್ರು.
NMR ತೆಗ್ಸಿ ನಮಗೆ ಫೋಟೋ ಹೊಡೆದು ಹಾಕ್ರಿ.
ಆಯ್ತು. ನೀವು ಇದು ಉದ್ಯೋಗ ಖಾತ್ರಿ ಯೋಜನೆ ಅಡಿ ಎಲ್ರಿಗೂ ಸರ್ವರಿಗೂ ಕೆಲಸ ಸಿಗ್ಬೇಕು, ಯಾರೂ ಸಹ ಗೂಳೆ ಹೋಗ್ಬಾರ್ದು, ಅಂದ್ರೆ ಕೆಲಸ ಇಲ್ದ ಎಲ್ಲ ಹೋಗ್ಬಾರ್ದು ಅನ್ನೋ ಉದ್ದೇಶ ಇರುವಂತದ್ದು ಇದು. ನೀವು ಕೆಲಸ ಮಾಡಿ, ನೀವು ಅಲ್ಲಿಯ ಸಂಬಂಧಪಟ್ಟಂತಹ PDO ಅವರಿಗೆ ಕೇಳಿ, ಅಲ್ಲಿ ಒಂದು ಫಾರಂ 6 ಅಂತ ಇರುತ್ತೆ. ಆ ಫಾರಂ 6 ಅಂತ ನೀವು ಭರ್ತಿ ಮಾಡಿ ನನಗೆ ಕೆಲಸ ಬೇಕು ಅಂತೇಳಿ ನೀವು ಅಲ್ಲಿ ಕೊಡ್ರಿ. ಬರೀ ಮಾತಲ್ಲಿ ಮಾತಾಡಬೇಡಿ.
ಹೌದೌದು.
ಬರೀ ಮಾತಲ್ಲಿ ಮಾತಾಡಬೇಡಿ.
ನಮ್ಮನೆ ಕೊಟ್ಟಿದ್ದೀವಿ ಸರ್.
ಹೋದ್ಮೇಲೆ ಫಾರಂ 6 ಅಲ್ಲಿ ಸೈನ್ ಮಾಡಿ ನೀವು ಅಲ್ಲಿ ಕೊಡಿ.
ಮಾಡಿ ಸರ್.
ಆದಾಗಿನೂ ನಿಮ್ಗೆ ಕೆಲಸ ಕೊಟ್ಟಿಲ್ಲ ಅಂತಂದ್ರೆ ನೀವು ಮೇಲಧಿಕಾರಿಗಳ ಹತ್ರ EO ಹತ್ರ ಬಂದ್ ಮಾತಾಡಿ, ಆಯ್ತಾ? ಇವಾಗ ನಿಮ್ಗೆ ಇವಾಗ ಕೆಲಸ ಕೊಟ್ಟಿಲ್ಲ ಅಂತ ನೀವು ಬಂದಿರೋದು, 2 ವಾರದಿಂದ ಕೊಟ್ಟಿಲ್ಲ, 3 ವಾರದಿಂದ ಕೊಟ್ಟಿಲ್ಲ ಅಂತ ನೀವು ಮಾಡಿರೋದೇ ಬಹಳ ಕಡಿಮೆ ಮಾಡಿದ್ರ ಈ ವರ್ಷದಲ್ಲಿ.
3 ವಾರ ಹೌದು ಸರ್. 15 ದಿನ ಆಗಿದೆ ಸರ್.
ಆಯ್ತು, ಈಗ EO ಹೇಳಿರೋ ಹಾಗೆ ಅಥವಾ PDOಗೆ ಅವ್ರು ಹೇಳಿರೋ ಹಾಗೆ ನೀವು ಸಹ ಅದೇನ್ ಅದು ಕಾನೂನು ಪ್ರಕಾರವಾಗಿ ಏನಿದೆ ಅದೇ ಪ್ರಕಾರವಾಗಿ ಕೆಲಸಗಳನ್ನು ಮಾಡಿ ಮತ್ತು ಆ ದಾಖಲೆಗಳನ್ನು ಕೊಡಿ, ಈ ಫಾರ್ಮ್ ಅಪ್ಲಿಕೇಶನ್ ಹಾಕಿ ನೀವು ಕೆಲಸ ಮಾಡಿ. ತದನಂತರ ಇವಾಗ ಕೆಲಸ ಮಾಡೋ.